Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ, ಗಿಲ್ಲಿ ಅಂಡ್ ಕಾವ್ಯ.
ಗಿಲ್ಲಿ ಅಂಡ್ ಕಾವ್ಯ. ಯಾಕೆ ಗಿಲ್ಲಿ ಅಂಡ್ ಕಾವ್ಯ?
ಅವರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಎಲ್ಲಾರ್ನು ನಗಿಸ್ತಾರೆ. ಅದ್ರಿಂದಾನೇ ಬಿಗ್ ಬಾಸ್ ಆಲ್ಮೋಸ್ಟ್ ನೋಡಕ್ ಇಂಟ್ರೆಸ್ಟ್ ಬರುತ್ತೆ ಅದಕ್ಕೆ.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲ, ಅಶ್ವಿನಿ, ಅಶ್ವಿನಿ ಗೌಡ ಅವ್ರು.
ಅಶ್ವಿನಿ ಗೌಡ ಅವರು ಕೂಡ ಫುಲ್ ಜಗಳ ಮಾಡ್ಕೊಂಡು ಅವರಿಂದ TRP ಅಂತಾರಲ್ಲ, ಏನ್ ಹೇಳ್ತೀರಾ?
ಅವ್ರು ಬೇಕು ಅಂತಾನೆ ಜಗಳ ಮಾಡ್ತಾರೆ.
ಅಂದ್ರೆ ಆಚೆ ಜಾಸ್ತಿ ಕಾಣಿಸ್ಬೇಕು ಅಂತನಾ?
ಹಾ, ಇರ್ಬೋದು.
Thank you.
Famous ಆಗ್ಬೇಕು ಅಂತ.
Thank you bro. Kannada Bigg Boss ನೋಡ್ತೀರಾ?
Yes bro.
Okay, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಗಿಲ್ಲಿ ಕಾಮಿಡಿಯಾಗಿ ಮಾಡ್ತಾನೆ, ಎಲ್ಲರನ್ನ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಫುಲ್ಲು ಟಾಸ್ಕ್ ಚೆನ್ನಾಗಿ ಆಡ್ತಾನೆ, ಎಲ್ಲ ಫುಲ್ ಚೆನ್ನಾಗಿ ಆಡ್ತಾನೆ ಬ್ರೋ.
ಹಾಗಾಗಿ ಗಿಲ್ಲಿ ಇಷ್ಟನಾ?
ಹ್ಮ್.
ಗಿಲ್ಲಿದೇನಾದ್ರು ಸಾಂಗ್ ಆಡ್ತೀರಾ?
Yes bro.
ಹೇಳಿ ಬ್ರೋ.
ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ಮೀರಿ ಬೀಜ, ಕೊತ್ಮೀರಿ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
Wow, super bro. ಸರಿ, Okay, ಇವಾಗ ಬಂದ್ಬಿಟ್ಟು ಗಿಲ್ಲಿ ಟಾಪ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದೀರಾ.
Thanks bro. ಹೌದು ಬ್ರೋ.
ಟಾಪ್ 2 ಅಲ್ಲಿ ಯಾರು ಬರ್ಬೋದು?
Top 2 Raghu.
Raghu. Okay, Raghu ಈ ವಾರ ಬಂದ್ಬಿಟ್ಟು BB college ನಡೀತಾ ಇತ್ತು, ಪ್ರಿನ್ಸಿಪಲ್ ಆಗಿದ್ರು.
Yes bro. Yes bro.
ಯಾವ ತರ ಮಾಡಿದ್ರು ಅಂತೀರಾ?
ಚೆನ್ನಾಗಿ ಮಾಡಿದ್ರು ಬ್ರೋ, ಫುಲ್.
ಚೆನ್ನಾಗ್ ಮಾಡಿದ್ರು.
Yes bro.
Okay, cockroach ಬಗ್ಗೆ ಏನ್ ಹೇಳ್ತೀರಾ?
Cockroach bucket Raja.
Bucket ಅಲ್ಲ ಬ್ರೋ, ಹೊರಗಡೆಗೆ ಒಳ್ಳೆ ನೇಮ್ ಇತ್ತಲ್ವಾ ಅವ್ರಿಗೆ?
ಎಸ್ ಬ್ರೋ, ಬಿಗ್ ಬಾಸ್ ಹೋಗಿ ಕೆಡ್ಸ್ಕೊಂಡ ಬ್ರೋ.
ಓಕೆ, ಅಂದ್ರೆ ಆಂಟಿ ಸರ್.
ಅಶ್ವಿನಿಗೆ ಹೋಗಿ ಬಕೆಟ್ ಹಿಡಿಯೋದು, ಮತ್ತೆ ಯಾವ್ದಾದ್ರೆ ಜಾನ್ವಿಗೆ ಹೋಗಿ ಬಕೆಟ್ ಹಿಡಿಯೋದು, ಸೂರಜ್ಗೆ ಹೋಗಿ ಬಕೆಟ್ ಹಿಡಿಯೋದು, ಅಲ್ಲಿ ಇಲ್ಲಿ ಡೌ ಮಾಡೋದು ಅಷ್ಟೇ ಬ್ರೋ.
ಓಕೆ, ಈಗ ಯಾರು ರಿಷಾ ಬಂದ್ರು ಇಂಡಿವಿಜುವಲ್ ಆಗಿ ಬಂದ್ಬಿಟ್ಟು ಅವರು ಕೂಡ ಈಗ ಅಶ್ವಿನಿ ಗ್ರೂಪ್ ಗೆ ಸೇರಿದ್ದಾರೆ ಅಂತೀರಾ ಅಥವಾ ಹೇಗೆ?
ಹೌದು, ಸೇರ್ಕೊಂಡಿದ್ದಾರೆ ಬ್ರೋ, ಅವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ.
ಸೇರ್ಕೊಂಡಿದ್ದಾರೆ. Thank you bro. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಯಾಕೆ ಚೆನ್ನಾಗ್ ಆಡ್ತಾನೆ ಅವ್ನು, ಅದಕ್ಕೆ.
ಚೆನ್ನಾಗಿ ಆಡ್ತಾನೆ ಅಂತ.
ಕಾಮಿಡಿ ಎಲ್ಲ ಚೆನ್ನಾಗ್ ಮಾಡ್ತಾನೆ, ಅದಕ್ಕೆ.
ಓಕೆ,
ಸಾಂಗ್ ಆಡ್ತಾನೆ ಚೆನ್ನಾಗ್, ಅದಕ್ಕೆ.
ಈಗ ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಅಶ್ವಿನಿ ಗೌಡ. ಅಶ್ವಿನಿ.
ಯಾಕೆ?
ಅವಳೇನೋ ಅವಳದೇ ಬಿಗ್ ಬಾಸ್ ಅನ್ಕೊಂಬಿಟ್ಟವಳೆ, ಅದಕ್ಕೆ.
ಅದಕ್ಕೆ ಅಂದ್ರೆ ಗಿಲ್ಲಿನೇ ವಿನ್ ಆಗ್ತಾರೆ ಅಂತೀರಾ?
ಗಿಲ್ಲಿನೇ ವಿನ್ ಆಗೋದು.
ಓಕೆ, ಈಗ ಯಾರು ಸೂರಜ್ ಇದ್ದಾರೆ, ರಾಶಿಕಾ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರಿಬ್ರಿಗೂ ಬ್ರೇಕಪ್ ಆಗ್ಬಿಡ್ಬೇಕು.
ಬ್ರೇಕಪ್ ಯಾಕೆ?
ಹಾ, ಯಾಕಂದ್ರೆ ಸೂರಜ್ ಚೆನ್ನಾಗ್ ಆಡಲ್ಲ ಅವಳು ಇರೋದ್ಕೆ.
ಚೆನ್ನಾಗಿದೆ ಅಲ್ವಾ ಜೋಡಿ?
ಬ್ರೇಕಪ್ ಆದ್ರೆ ಚೆನ್ನಾಗ್ ಆಡ್ತಾನೆ.
ಓ, ಬ್ರೇಕಪ್ ಆದ್ರೆ ಚೆನ್ನಾಗ್ ಆಡ್ತಾರ ಅಂತನಾ?
ಹಾ.
ಸರಿ ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ ಬ್ರೋ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ಮತ್ತೆ ಕಾವ್ಯ.
ಗಿಲ್ಲಿ ಮತ್ತೆ ಕಾವ್ಯ. ಬ್ರೋ, ಆಲ್ಮೋಸ್ಟ್ ಎಲ್ರು ಗಿಲ್ಲಿ ಮತ್ತೆ ಕಾವ್ಯ ಅಂತ ಹೇಳ್ತಿದ್ದಾರೆ. ಅವ್ರ ಜೋಡಿ ಬಗ್ಗೆ ಏನ್ ಹೇಳ್ತೀರಾ?
ಜೋಡಿ ಬಗ್ಗೆ ಏನ್ ಹೇಳೋದು, ನೋಡಕ್ಕೆ ಕಣ್ಣುಗಳು ಸಾಲದು, ಮಸ್ತಾಗಿರ್ತಾರೆ. ಹೆವಿ ಕಪಲ್ಸ್, ಇಷ್ಟ ಆದ್ರು ನಂಗೆ.
ಓಕೆ, ಮೊನ್ನೆ ಒಂದು ಎಪಿಸೋಡ್ ಅಲ್ಲಿ ಗಿಲ್ಲಿ ಕಾವ್ಯದಿಂದ ಹೋಗ್ತಾರೆ, ರಕ್ಷಿತಾ ಬಂದ್ಬಿಟ್ಟು ನಂಗೆ ಗಿಲ್ಲಿ ಅಂದ್ರೆ ಇಷ್ಟ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು.
ಅದು ಹೋದ್ ವಾರ ನಡೆದಿರೋದು ಹೇಳ್ತಿರೋದ. ಬಟ್ ಅದೇ ಗಿಲ್ಲಿ ಇಲ್ಲ ಅಂದ್ರೆ ಆಡಕ್ಕಾಗಲ್ಲ ಅಂತ ಬ್ಲೇಮ್ ಮಾಡ್ತಾರೆ ಕಾವ್ಯನ. ಕಾವ್ಯ ಹೇಳ್ತಾನೆ, ಗಿಲ್ಲಿ ಇಲ್ಲ ಅಂದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ಆಡ್ತೀನಿ ಅಂತ. ಗಿಲ್ಲಿ ಇದ್ರೇನೆ ಕಾವ್ಯ ಆಡೋದಲ್ಲ. ಕಾವ್ಯಗೆ ಅವ್ರಿಗೆ ಗೊತ್ತು ಹೆಂಗ್ ಆಡ್ಬೇಕು ಅವ್ರ ಆಟ, ಗಿಲ್ಲಿ ಇಲ್ಲ ಅಂದ್ರೆ ಏನ್ ಹಂಗೆ ಅಂತ. ಇವ್ರು ಸುಮ್ನೆ ಬ್ಲೇಮ್ ಮಾಡ್ತಾರೆ, ಗಿಲ್ಲಿಯಿಂದಾನೆ ನೀನ್ ಬಂದಿರೋದು, ಅವ್ನಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ ಹಂಗೆ ಹಿಂಗೆ ಅಂತ.
ಓಕೆ.
ಬಟ್ ಕಾವ್ಯ ಇಂಡಿವಿಜುವಲ್ ಆಡಕ್ಕೂ ಅವ್ರಿಗೆ ಶಕ್ತಿ ಇದೆ, ಮಸ್ತಾಗಿ. ಕಾವ್ಯ.
ಈ ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ ಬ್ರೋ?
ಕಾಕ್ರೋಚ್ ಅವ್ರ ಬಗ್ಗೆ ಏನ್ ಹೇಳೋದಂದ್ರೆ, ಅವ್ರಿಗೆ ಒಳ್ಳೆ ರೆಸ್ಪೆಕ್ಟ್ ಇಟ್ಟು ಅವ್ರ ಮೇಲೆ. ಬಟ್ ಬಿಗ್ ಬಾಸ್ ಬಂದ್ಮೇಲೆ ಅವ್ರು ರೆಸ್ಪೆಕ್ಟ್ ಕಳ್ಕೊಂತವ್ರೆ ಅನಿಸ್ತೈತೆ.
ಅಂದ್ರೆ ಹೊರಗಡೆಗೆ ಫ್ಯಾನ್ ಬೇಸ್ ಸಿಕ್ಕಾಪಟ್ಟೆ ಇತ್ತು ಆ ಒಂದು ವಿಲನ್ ಕ್ಯಾರೆಕ್ಟರ್ಗೆ.
ಹೌದು.
ಬಿಗ್ ಬಾಸ್ ಅಲ್ಲಿ ಹೋಗ್ಬಿಟ್ಟು ಫುಲ್ ಎಲ್ಲ ಹಾಳಾಯ್ತು ಅಂತೀರಾ ಅಥವಾ ಹೇಗೆ?
ಹಾಲಾಯ್ತು, ಸ್ವಲ್ಪ ಕಮಿಡಿಯನ್ ತರ ಮಾಡೋದು, ಅವ್ರ ಮೇಲೆ ಜಾಸ್ತಿ ಬ್ಲೇಮ್ ಮಾಡ್ತವ್ರೆ ಅವ್ರು, ಅದೇ ತರ ಮಾಡ್ತವ್ರೆ, ಬ್ಲೇಮ್ ಮಾಡೋ ತರ ಮಾಡ್ಕೊಂತವ್ರೆ ಅವರೆಲ್ಲ.
ಓಕೆ, ಅದೇ ಸೆಡೆ ಅಂತೆಲ್ಲ ಹೇಳಿದ್ರು ಬಿಗ್ ಬಾಸ್ ಅಲ್ಲಿ.
ಹೌದು.
ಕಾಕ್ರೋಚ್ ಅವರು ಒಂದು ಒಬ್ರ ಹತ್ರ ಹೋಗಿ ನಿಜನೆಲ್ಲ ತಿಳ್ಕೊಳ್ತಾರೆ, ಇನ್ನೊಬ್ರ ಹತ್ರ ಹೋಗಿ ಅದನ್ನೇ ಅವ್ರ ಹತ್ರ ಮತ್ತೆ ಇನ್ನೊಂದು ಹೇಳ್ತಾರೆ, ಅವ್ರ ಹತ್ರ ಇನ್ನೊಂದು ಹೇಳೋದು, ಅವ್ರ ಹತ್ರ ಇನ್ನೊಂದು ಹೇಳೋದು, ಒಬ್ಬೊಬ್ರ ಹತ್ರ ಒಂದೊಂದ್ ತರ ಹೇಳಿ ಬಕೆಟ್ ಹಿಡಿತಾರೆ.
ಓಕೆ, ಅಂದ್ರೆ ಅವರು ಜಾನ್ವಿ ಮತ್ತೆ ಅಶ್ವಿನಿ ಅವ್ರ ಜೊತೆಗೆ ಆಟ ಆಡ್ತಿದಾರೆ, ಅದೇ ಏನಾದ್ರು ಎಫೆಕ್ಟ್ ಆಗ್ತಿದಾರೆ ಅಂತ ಏನು?
ಈಗ ಕಾಕ್ರೋಚ್ ಅವರು ಫಸ್ಟ್ಗೆ ಸಿಂಗಲ್ ಆಗಿ ಇದ್ರು, ಎಲ್ಲರ ಜೊತೆ ಬೆರೀತಾ ಇದ್ರು. ಇವಾಗ ಅಶ್ವಿನಿ ಮತ್ತೆ ಜಾನ್ವಿ ಅವ್ರ ಜೊತೆ ಸೇರ್ತಾ ಇದ್ರು.
ಓಕೆ, ಹಾಗಾಗಿ ಅಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತೀರಾ?
ಹಾ,
ಓಕೆ, ಈಗ ಯಾರು ರಿಷಿ ಬಂದಿದ್ದಾರೆ, ಅವ್ರು ಬಂದ್ಬಿಟ್ಟು ಫಸ್ಟ್ ಇಂಡಿವಿಜುವಲ್ ಆಗಿ ಬಂದ್ರು, ಈಗ ಬಂದು ಅಶ್ವಿನಿ ಮತ್ತೆ ಅವ್ರ ಜೊತೆಗೆ ಆಟ ಆಡ್ತಿದ್ರೆ ಏನ್ ಹೇಳ್ತೀರಾ?
ಅವರು ಫಸ್ಟ್ಗೆ ಚೆನ್ನಾಗೇ ಇದು ಬಂದ್ರು, ಎಂಟ್ರಿ ಕೊಟ್ರು, ಚೆನ್ನಾಗಿ ಆಡ್ಬೇಕಂತಾನೆ ಬಂದ್ರು. ಎಲ್ಲರ ಜೊತೆ ಸೇರಿ ಅವರು ಕೂಡ ಆಡಕ ಆಗ್ಲಾರ ತರ ಆಯ್ತು.
ಓಕೆ, ಬಿಗ್ ಬಾಸ್ ಅಲ್ಲಿ ಒಂಥರ ರೋಮ್ಯಾನ್ಸ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು, ಅದ್ರ ಬಗ್ಗೆ? ಸುರಾಜ್ ಮತ್ತೆ ರಾಶಿಕಾ
ಸೂರಜ್ ರಾಶಿಕಾ ಸ್ಟಾರ್ಟ್ ಆಗಿದೆ,
ಸ್ಟಾರ್ಟ್ ಆಗಿದೆ ಅಂದ್ರೆ ಜಾಸ್ತಿ ದಿವಸ ನಡೆಯಲ್ಲ ಅಂತೀರಾ ಅಥವಾ ಹೇಗೆ?
ನಡೆಯಲ್ಲ ಜಾಸ್ತಿ ದಿನ.
ಅದು ಅವ್ರ ಬಾಡಿ ನೋಡಿ ರೊಮ್ಯಾನ್ಸ್ ಸ್ಟಾರ್ಟ್ ಆಗಿದ್ದು ಅನ್ಸೈತೆ ನಂಗೆ. ಅವ್ನ ಎಂಟ್ರಿನೇ ಸಖತ್ತಾಗಿರ್ತಾನೆ, ಸಿಕ್ಸ್ ಪ್ಯಾಕ್ ಹಿಂಗೆ ಬಟ್ಟೆ ಶರ್ಟ್ ಎಲ್ಲ ಬಿಚ್ಕೊಂಡು, ಅದಕ್ಕೆ ರಿಷಿಕಾ ಫಿದಾ ಆಗಿರ್ತಾಳೆ.
ಓಕೆ,
ಹಂಗಿಂದ ಸ್ಟಾರ್ಟ್ ಆಯ್ತು ಅಂತ ನನ್ಗೆ ಅನಿಸ್ತೈತೆ.
ಇನ್ನೊಂದೇನ್ ಗೊತ್ತಾ ಬ್ರೋ, ಹೊರಗಡೆಗೆ ಹುಡುಗನ್ ನೋಡಿದ ತಕ್ಷಣ ಹುಡುಗಿ ಯಾರು ಆ ತರ ಬರಲ್ಲ. ಬಟ್ ಅಲ್ಲಿ ಅದೊಂದು ಸುಮ್ಮನೆ ಒಂದು ಅಟ್ರಾಕ್ಷನ್ ಅಂತೀರಾ ಅಥವಾ ಫೇಕ್ ಅಂತೀರಾ, ರಿಯಲ್ ಅಂತೀರಾ?
ಅಟ್ರಾಕ್ಷನ್ ಅನ್ಸುತ್ತೆ. ಮುಂದೆ ಟಾಸ್ಕ್ ಅಂತ ಬಂದ್ರೆ ಇಬ್ರು ದೂರ ಆಗೋ ಇದು ಇದೆ ಸಾಧ್ಯ.
ಇದೆ ಅಂತೀರಾ?
ಹಾ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಹೌದು, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಗಿಲ್ಲಿ ನಟ.
ಹಾ.
ಯಾಕೆ ಗಿಲ್ಲಿ ನಟ?
ಅಂದ್ರೆ ಅವರು ಎಲ್ಲಾರ್ಗು ಎಂಕರೇಜ್ಮೆಂಟ್ ಚೆನ್ನಾಗ್ ಮಾಡ್ತಾರೆ, ಮತ್ತೆ ಗೇಮ್ಸ್ ಚೆನ್ನಾಗ್ ಆಡ್ತಾರೆ, ಅದಕ್ಕೆ ಅವ್ರಂದ್ರೆ ಇಷ್ಟ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾಕೆ ಇಷ್ಟ ಆಗಲ್ಲ ನಿಮ್ಗೆ?
ಹಾ. ಅಶ್ವಿನಿ ಮತ್ತೆ ಜಾನ್ವಿ ಇಬ್ರು ಇಷ್ಟ ಆಗಲ್ಲ.
ಯಾಕೆ ಇಷ್ಟ ಆಗಲ್ಲ?
ಅವರು ಸುಮ್ನೆ ಬೇಡ ವಿಷಯಗಳೆಲ್ಲ ಅವರಿಬ್ರೇ ಡಿಸ್ಕಸ್ ಮಾಡಿ ಬೇರೆಯವ್ರ ಮೇಲೆ ಎತ್ತಾಕಿ ಸುಮ್ನೆ ಜಗಳ ಎಲ್ಲ ಮಾಡ್ತಾರೆ, ಅದಕ್ಕೆ ಇಷ್ಟ ಆಗಲ್ಲ.
ಓಕೆ, ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೇಕು?
ಅಶ್ವಿನಿ.
ಅಶ್ವಿನಿ ಗೌಡ.
ಹಾ.
ಓಕೆ, ಈಗ ಕಾಕ್ರ ಇದು ರಾಶಿಕಾ ಮತ್ತೆ ಸೂರಜ್ ಅವ್ರದ್ದು ಒಂದು ಲವ್ ಟ್ರ್ಯಾಕ್ ನಡೀತಿದೆ, ಏನ್ ಹೇಳ್ತೀರಾ?
ಹಾ ಹೌದು, ಅವನು ಬಂದ್ಬಿಟ್ಟು ಸ್ಟಾರ್ಟಿಂಗ್ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂದ್ಬಿಟ್ಟು ಇವಾಗ ಲವ್ ಮಾಡ್ತಿದ್ದಾನೆ. ಅದನ್ ಮಾಡಕ್ ಬಿಗ್ ಬಾಸ್ ಮನೆಗ್ ಬರ್ಬೇಕಾಗಿತ್ತಾ ಫಸ್ಟ್ ಆಫ್ ಆಲ್? ಹಂಗಾದ್ರೆ ಬರೇ ಬಾರ್ದಾಗಿದ್ವಲ್ಲ, ಸುಮ್ನೆ ಲವ್ ಮಾಡಕ್ ಬರ್ಬೇಕಾ?
ಓಕೆ, ಆಚೆನ ಇರ್ಬೋದಿತ್ತಲ್ವಾ ಅಂತ.
ಹಾ, ಆಚೆನೆ ಇರ್ಬೋದಾಗಿತ್ತಲ್ಲ.
ಓಕೆ, ಹಾಗಾದ್ರೆ ಗಿಲ್ಲಿನ ಗೆಲ್ಲೋದಂತೀರಾ?
ಹಾ, ಗಿಲ್ಲಿನೇ ಗೆಲ್ಲೋದು.
Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ.
ಯಾಕೆ?
ಅವ್ನ್ ಚೆನ್ನಾಗ್ ಆಡ್ತಾನೆ ಅದಕ್ಕೆ.
ಗಿಲ್ಲಿ ಬಿಟ್ರೆ ಬೇರೆ ಯಾರು ಆಡ್ತಾರೆ?
ಬೇರೆ
ಯಾರಿಲ್ಲ, ಅವ್ರೊಬ್ರೆ.
ಯಾರಿಲ್ಲ, ಅವ್ರೊಬ್ರೆ.
ಅವ್ರೊಬ್ರೇನಾ? ಗಿಲ್ಲಿದು ಕಾವ್ಯದ ಜೋಡಿ ಹೇಗಿದೆ?
ಚೆನ್ನಾಗಿದೆ.
ಹೋಗಿ ಮದುವೆ ಮಾಡ್ಕೊಂಡು.
ಒಂದ್ ನಿಮಿಷ, ನಾನು ಅವ್ರಿಗೆ ಕೇಳ್ತೀನಿ, ಆಮೇಲೆ ನಿಮಗೆ ಕೇಳ್ತೀನಿ, ಓಕೆನಾ? ಓಕೆ, ಗಿಲ್ಲಿದು ಕಾವ್ಯದ ಜೋಡಿ ಹೇಗಿದೆ?
ಚೆನ್ನಾಗಿದೆ.
ಅಲ್ಲಿ ಲವ್ ಮಾಡ್ತಿದಾರ ಅಂತೀರಾ, ಏನಂತೀರಾ?
ಮಾಡ್ತಾ ಇದ್ದಾರೆ.
ಲವ್ ಮಾಡ್ಬೇಕಾದ್ರೆ ಆಚೆ ಇರ್ಬೇಕಲ್ವಾ?
ಒಳಗೇನು ಮಾಡ್ಬೋದು.
ಯಾಕೆ ಮಾಡ್ಬೇಕು?
ಸುಮ್ನೆ.
ಗೆಲ್ಲಕ್ ತಾನೇ ಹೋಗಿರೋದು ಅವ್ರು.
ಹಾ, ಲವ್ ಮಾಡ್ಬೋದು.
ಹಾ?
ಮಾಡ್ಬೇಡ ಅಂತ ರೂಲ್ಸ್ ಐತಾ?
ರೂಲ್ಸ್ ಇಲ್ಲ?
ಇಲ್ಲ.
ಓಕೆ, ಹಾಗಾದ್ರೆ ಲವ್ ಮಾಡ್ಕೊಂಡು ಗೆದ್ಕೊಂಡ್ ಬರ್ಬೇಕಾ ಹೇಗೆ?
ಬರ್ಬೇಕು.
ಓಕೆ, ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ಬಗ್ಗೆ ಏನಿಲ್ಲ.
ಯಾಕೆ?
ಚೆನ್ನಾಗ್ ಆಡ್ತಾ ಇಲ್ಲ ಅದಕ್ಕೆ.
ಚೆನ್ನಾಗ್ ಆಡ್ತಾ ಇಲ್ಲ.
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದೆ ನಮ್ಗೆ.
ಓಕೆ, ಅಶ್ವಿನಿ ಗೌಡ ಮತ್ತೆ ಜಾನು ಬಗ್ಗೆ ಏನ್ ಹೇಳ್ತೀರಾ?
ಅವರು ಚೆನ್ನಾಗ್ ಆಡ್ತಾ ಇಲ್ಲ.
ನಮ್ಗೆ ಇಷ್ಟ ಇಲ್ಲ.
ಆಗ್ತಾ ಇಲ್ಲ.
ಇಷ್ಟ ಇಲ್ಲ.
Okay, Bigg Boss ಮನೆಯಲ್ಲಿ ಉಸಿರುವಳ್ಳಿ ಯಾರು?
ಊಸರವಳ್ಳಿ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಬಕೆಟ್?
ಬಕೆಟ್ ಜಾನ್ವಿ.
ಜಾನ್ವಿ. ಯಾರಿಗೆ ಬಕೆಟ್ ಹಿಡಿತಿದ್ದೀರಿ?
ಎಲ್ಲರಿಗೂ ಹಿಡಿತಾರೆ.
ಎಲ್ಲರಿಗೂ ಹಿಡಿತಿದ್ದಾರೆ. ಓಕೆ, ಸುರಾಜ್ ಮತ್ತೆ ರಾಶಿಕದು ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಾ?
ಅವ್ರದ್ದು ಚೆನ್ನಾಗಿದೆ ಲವ್ ಸ್ಟೋರಿ.
ಚೆನ್ನಾಗಿದೆ. ಬಿಗ್ ಬಾಸ್ ಲವ್ ಮಾಡಿದ್ರೆ ಚೆನ್ನಾಗಿರುತ್ತಾ ಇರಲ್ವಾ?
ಇರುತ್ತೆ, ಚೆನ್ನಾಗಿದೆ.